ವಾರದ ನಂತರ ಮೇಸ್ತ್ರಿ ಅವರು ಬಂದಿದ್ದಾರೆ ವರ್ಕಿಗೆ. ಇವತ್ತಿಂದ ಬಾತ್ರೂಮ್ ಇದೊಂದು ವರ್ಕ್ ಸ್ಟಾರ್ಟ್ ಆಗ್ತದೆ. ಹಾಯ್, ಇವಳುಂಟಲ್ಲ ಬೆಳಗಿಂದ ಎರಡನೇ ಸಲ ಇದು ಬೇಟೆ ಆಯಿತು. ಒಂದು ಫಸ್ಟಿಗೆ ಒಂದು ಚಿಕ್ಕ ಹಕ್ಕಿ ತಂದಿತ್ತು, ಅದು ಸತ್ತು ಹೋಗಿತ್ತು. ಯೂಟ್ಯೂಬರ್ ಆಗಿರೋದಕ್ಕೆ ನನಗೇನೋ ಒಂದು ಖುಷಿ ಏನಂತ ಹೇಳಿದರೆ, ಇವಾಗ ಸಬ್ಸ್ಕ್ರೈಬರ್ಗಳು ನನ್ನನ್ನು ಹೊರಗೆ ಯಾರಾದರೂ ಮಾತಾಡಿಸ್ತಾರೆ ಅಂತ ಹೇಳಿದರು ಯೂಟ್ಯೂಬರ್ ಅಂತ ಹೇಳಿಯೇ ಮಾತಾಡಿಸೋದು. ಇದು ಎಂತ ಹೇಳಿ ಕೆಂಬೂತ ಅಂತ ಹಕ್ಕಿ ಹೇಳ್ತೀರಲ್ಲ ನೀವು, ನಾವು ಕುಪ್ಪುಲು ಅಂತ ಹೇಳ್ತೇವೆ. ಇದು ನನ್ನ best friend, PUCಯಿಂದ ಹಿಡಿದು ಡಿಗ್ರಿ ತನಕ ನನ್ನ ಮಾಮಿಯ ಹೋಟೆಲಲ್ಲಿ ಬಂದಿದ್ದಾರೆ. Thank you.
Like ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you, bye. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Finally ಒಂದು ವಾರದ ನಂತರ ಮೇಸ್ತ್ರಿ ಅವರು ಬಂದಿದ್ದಾರೆ ವರ್ಕಿಗೆ. ಇವತ್ತಿಂದ ಬಾತ್ರೂಮ್ ಇದೊಂದು ವರ್ಕ್ ಸ್ಟಾರ್ಟ್ ಆಗ್ತದೆ. ಅದೊಂದು ವಾರದಲ್ಲಿ ಮುಗಿಸ್ತಾರೆ ಅಂತ ಅನಿಸ್ತದೆ. ಮತ್ತು ಅದು ಪೈಪ್ಲೈನ್ ಎಲ್ಲ ಫಿಟ್ ಮಾಡಲಿಕ್ಕೆ ಇರ್ತದಲ್ಲ, ಶವರಿಂಗ್ ಇದೆಲ್ಲ, ಅದಕ್ಕೆಲ್ಲ ಒಬ್ಬರು ಬರ್ತೇನೆ ಅಂತ ಹೇಳಿದ್ದಾರೆ. ಸೊ ಅವ್ರು ಬಂದಾಗೆ ಅದಾಗದೆ ಅದನ್ನು ಟೈಲ್ಸನ್ನು ಅಂಟಿಸುವಾಗೆ ಇಲ್ಲಲ್ಲ, ಹಾಗೆ ನೋಡುವ ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಇದು ಟಾಯ್ಲೆಟಿಗೆ ಹೊಸ ಟಾಯ್ಲೆಟ್ ಆಗ್ತಾ ಉಂಟಲ್ಲ, ಅದಕ್ಕೆ ಸಹ ಒಂದು ಹೊಸತು ಗುಂಡಿ ತೆಗಿಲಿಕ್ಕೆ ಉಂಟು, ಅದರದ್ದು ವರ್ಕ್ ಆಗ್ತಾ ಉಂಟು. ಹಾಗೆ ಅದು ಮೊನ್ನೆ ನಾವು ಅದೊಂದು ರಿಂಗ್ ತರಿಸಿದ್ದೇವಲ್ಲ, ಅದಕ್ಕೆ ಅದು ಬಾತ್ರೂಮಿದು ನೀರು ಎಲ್ಲ ಸಹ ಆ ಒಂದು ಗುಂಡಿಗೆ ಹೋಗುದು, ಹಾಗೆ ಅದನ್ನು ತೆಗಿತಿದ್ದಾರೆ. ಬೆಳಗ್ಗಿನ ಎರಡನೇ ಬೇಟೆ ಮುಗಿಸಿ ಬಂದು ಇವಾಗ ಹಾಲು ಕೊಡ್ತಿದ್ದಾಳೆ ಇವರಿಗೆ. ಫಸ್ಟ್ ಒಂದು ಹಕ್ಕಿದು ಮರಿ ತಗೊಂಡು ಬಂದಿದ್ಲು ಆಯಿತಾ, ಸಾಯಿಸಿ. ಇವಾಗ ನೆಕ್ಸ್ಟ್ ಒಂದು ಓತಿಕೆ ಅಂತ ತಗೊಂಡು ಬಂದ್ಲು. ಈಗ ಮತ್ತೆ
ಪತಮನದಾಯ್ತು ಆಯ ಪೋತು ಒಂದು ಗಂಟೆ ಅವಳ ಪೂರ ಮಗರ್ತದೆ.
ಲಿಂಗ ಪಟ ಬಂಡೆ ಓಯ್ ಗೂಗಲ್ ಕ್ಲೀನ್ ಮಾಡ್ತಾರೆ.
ಆಯಿತು, ಬೆಳಗಿನ ಕೆಲಸ ಎಲ್ಲ ಮುಗಿಸಿ ತಿಂಡಿ ಎಲ್ಲ ಮಾಡಿಟ್ಟು ಅಪ್ಪ ಎಲ್ಲ ತಿಂಡಿ ತಿಂದಾಯಿತು. ಅವರೀಗ ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕೆ ಉಂಟು ಅವ್ರದ್ದು ಹೇರ್ ಕಟ್ ಮಾಡಲಿಕ್ಕೆ. ಹಾಗೆ ಅವರನ್ನು ನಾನು ಕೈಕಂಬಕ್ಕೆ ಹೋಗಿ ಬಿಟ್ಟು ಬರಬೇಕು. ಹಾಗೆ ವರ್ಕರ್ಸಿಗೆಲ್ಲ ಅರ್ಧಂಬರ್ಧ ತಿಂಡಿ ಪ್ರಿಪೇರ್ ಮಾಡಿಟ್ಟಿದ್ದೇನೆ. ದನಗಳನ್ನು ಹೊರಗೆ ಬಿಟ್ಟಾಯಿತು. ನಾನು ಬಂದು ಮತ್ತೆ ತಿಂಡಿ ತಿಂದು ನಂಗೆ ಹಸಿವಾಗ್ತೇ ಇಲ್ಲ. ಹಾಗೆ ಇನ್ನು ಹೋಗಿ ಅಪ್ಪನನ್ನೊಂದು ಕೈ ಕಂಬಕ್ಕೆ ಬಿಟ್ಟು ನಾನು ಈಚೆ ಬರೋದು. ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಳ್ಲಿಕ್ಕೆ ಮನೆಗೆ, ದಿನಸಿ ಐಟಮ್ಸ್ ಅದೆಲ್ಲ ತಗೊಂಡು ಈಚೆ ಬರೋದು. ಹಾಯ್, ಇವಳುಂಟಲ್ಲ ಬೆಳಗಿಂದ ಎರಡನೇ ಸಲ ಇದು ಬೇಟೆ ಆಯಿತು. ಒಂದು ಫಸ್ಟಿಗೆ ಒಂದು ಚಿಕ್ಕ ಹಕ್ಕಿ ತಂದಿದ್ಲು, ಅದು ಸತ್ತು ಹೋಗಿತ್ತು. ನಾನು ಸೇವ್ ಮಾಡುವ ಅಂತ ಅಂದ್ಕೊಂಡ್ರೂ ಆಗಲಿಲ್ಲ, ಸತ್ತು ಸಾಯಿಸೇ ತಂದಿದ್ಲು ಅವಳು ಇವ್ರಿಗೆ ಕೊಡಲಿಕ್ಕೆ. ಆಮೇಲೆ ಒಂದು ಎಂಥದ್ದು ಇದು ಓತಿಕೆ ಆತ ಅದು ತೆಕ್ಕೊಂಡು ಬಂದಿದ್ಲು. ಅದನ್ನು ತಿಂದಾಗಿ ಈಗ ಮಲಗಿದ್ದಾರೆ. ಬೆಸ್ಟ್ ಅಮ್ಮ ಆಯಿತಾ, ಎಷ್ಟು ತೆಕ್ಕೊಂಡು ಬರ್ತಾಳೆ ಗೊತ್ತುಂಟ ಇವಳು ಮಕ್ಕಳಿಗೆ ಅಂತ. ಇವರಿಗಿಬ್ಬರಿಗೆ ಅಂತಲ್ಲ, ಇವು ಬೇರೆಯವರಿಗೆ ಇಬ್ಬರಿಗೂ ಕೊಡ್ತಾರೆ. ಒಂದು ವೇಳೆ ಪಡಿ ಬಂದರೂ ಅವನಿಗೂ ಕೊಡ್ತಾಳೆ ಅವಳು.
ಅಪ್ಪನನ್ನು ಬಿಟ್ಟು ಬಂದಾಯಿತು. ಓ, ನಿನ್ನೆ ಹಲಸಿನಕಾಯಿ ಅವರು ಎಳ್ದು ಹಾಕಿದರು ನಮಗೆ ಸಹ ಹೇಳಿ. ಸಬ್ಸ್ಕ್ರೈಬರ್ ಬಂದಿದ್ರಲ್ಲ, ಅವರು ಎರಡು ಕೊಂಡೋದ್ರು, ಉಳ್ದದ್ದು ಬೆಳೆದದೆಲ್ಲ ಕೊಯ್ದು ಹಾಕಿಟ್ಟು ಹೋಗಿದ್ದಾರೆ. ಅದನ್ನು ಕೊಂಡೋಗ್ಲಿಕ್ಕೆ ಹೇಳಿದರು ನಿನ್ನೆ ಅಪ್ಪ, ನನಗೆ ಮರೀತು. ಮತ್ತು ಟೈಮ್ ಇರಲಿಲ್ಲ. ನಾನು ಹಾಲು ಕೊಟ್ಟು ಬರುವಾಗಲೇ 6 ಗಂಟೆ ಆಗಿದೆ. ಡೈಲಿ ಹಾಲು ಕೊಟ್ಟು ಬರುವಾಗ 6 ಗಂಟೆ ಆಗ್ತದೆ ಸಂಜೆದು. ಸಂಜೆದು ಹಾಲು ಕೊಟ್ಟು ಬರುವಾಗ 5 ಗಂಟೆಗೆ ಹಾಲು ಕರಿತೇನೆ, 5:15ಕ್ಕೆ 5:20 ಹಾಲು ಕರೆದಾಗ್ತದೆ. ಮತ್ತು ಹೋಗಿ ಬರುವಾಗಲೇ 5:45 6 ಗಂಟೆ ಆಗ್ತದೆ. ಹಾಗೆ ಲೇಟ್ ಆಯಿತು. ಅಪ್ಪ ನಾನೀಗ ಬಿಟ್ಟು ಬಂದು ಪಂಪ್ ನಿಲ್ಲಿಸ್ಲಿಕ್ಕೆ ಹೋಗ್ತಿದ್ದೇನೆ. ಇದಾದಮೇಲೆ ಒಮ್ಮೆ ದನಗಳ ಹತ್ರ ಹೋಗಬೇಕು. ಹಾಗೆ ಇದು ಕಾಯಿ ನಿನ್ನೆ ದನಗಳು ತಿಂದು ತಿಂದು ನೋಡಿ ಎಲ್ಲ ಹೇಗೆ ಕ್ಲೀನ್ ಮಾಡಿಟ್ಟಿದ್ದಾವೆ. ಅಂದರೆ ಇವತ್ತು ಬಿದ್ದದ್ದು ಮಾತ್ರ ಕಾಯಿ ಉಂಟು. ಇದು ಹಂದಿ ಎಂತ ಹೇಳಿ ಆಚೆ ಈಚೆ ಮಾಡ್ತದೆ ಎಲೆಗಳನ್ನು. ನಾನು ಹೋಗುವ ರಸ್ತೆಯಲ್ಲೆಲ್ಲ ಹಾಗೆ ಇರ್ತದೆ, ಹಾಗೆ ಆಗಿದೆ. ದನಗಳು ಹಾಗೆ ಸಹ ಕ್ಲೀನ್ ಮಾಡಿಟ್ಟಿದ್ದಾವೆ. ಮತ್ತು ನಿನ್ನೆ ಸಬ್ಸ್ಕ್ರೈಬರ್ ಬಂದಿದ್ರಲ್ಲ, ನಂಗೆ ಹೇಳಲಿಕ್ಕೆ ಆಗಲಿಲ್ಲ. ಏನಂತ ಹೇಳಿದರೆ, ನಾವು ಯೂಟ್ಯೂಬ್ ಅವರು, ಯೂಟ್ಯೂಬಲ್ಲಿ ಯಾರೆಲ್ಲ ವೀಡಿಯೋ ಮಾಡ್ತಾರೆ ಅಂದರೆ ಯೂಟ್ಯೂಬಲ್ಲಿ ಕ್ರಿಯೇಟರ್ಸ್ ಇರ್ತೇವಲ್ಲ, ನಮಗೆ ಸಿಗುವಷ್ಟು ಪ್ರೀತಿ ಅದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋರಿಗೆಲ್ಲ ಸಿಗೋದಿಲ್ಲ. ಏನಂತ ಹೇಳಿದರೆ, ಇವಾಗ ನಾನು ಸಹ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ ಕೆಲವು ವಿಷಯ. ನನಗೂ ಸಹ ಇದ್ದಾರೆ ಒಂದಿಷ್ಟು ಫಾಲೋವರ್ಸ್ ಅಂತ ಇದ್ದಾರೆ. ಇವಾಗ ನನಗೆ ಹುಷಾರಿಲ್ಲ, ನಾನು ವ್ಲಾಗ್ ಹಾಕಲಿಲ್ಲ, ಡಿಲೇ ಆಯಿತು ಅಂತ ಹೇಳಿದರೆ ಕೇರ್ ಮಾಡೋದು ಯೂಟ್ಯೂಬಿಂದ ಮಾತ್ರ. ಅಂದರೆ ಹಳೆ ವೀಡಿಯೋಗೆ ಕಮೆಂಟ್ ಹಾಕಿರ್ತಾರೆ, ಎಂತ ಆಯಿತು, ಯಾಕೆ ವೀಡಿಯೋ ಬರಲಿಲ್ಲ, ಹುಷಾರಿದ್ದೀರಲ್ಲ, ಹಾಗೀಗೆ ಅಂತೆಲ್ಲ ಕನ್ಸರ್ನ್, ಕೇರ್, ಪ್ರೀತಿ ಅಂತ ಬರೋದು ಯೂಟ್ಯೂಬಿಂದ ಮಾತ್ರ. ಹಾಗೆ ಅಂದರೆ ಯೂಟ್ಯೂಬಲ್ಲಿ ಹೇಗೆ ನಮಗೆ ಆಡಿಯನ್ಸ್ ಅಂತ ಹೇಳಿದರೆ ನಮ್ಮ ಇನ್ನರ್ ಬ್ಯೂಟಿಯನ್ನು ನೋಡ್ತಾರೆ. ಅಂದರೆ ಇವಾಗ ನನ್ನನ್ನು ನೋಡಿದರೆ ನಾನು ಮೇಕಪ್ ಎಂತ ಮಾಡೋದಿಲ್ಲ, ಒಂದು ಬೊಟ್ಟು ಇಷ್ಟು ಇಡ್ತೇನೆ ಬಿಟ್ಟರೆ ಮೇಕಪ್ಪು ಅಥವಾ ಲಕ್ಸುರಿ ಐಟಮ್ ಮುಖಕ್ಕೆ ಹಾಕ್ಕೊಂಡು ಅಥವಾ ಡ್ರೆಸ್ ಇರ್ಬೋದು ಅಂಥದ್ದು ಎಂತ ಕೂಡ ಶೋ ಆಫ್ ಮಾಡೋದಿಲ್ಲ. ಆದರೆ ಇನ್ಸ್ಟಾಗ್ರಾಮಲ್ಲೆಲ್ಲ ಏನಂತ ಹೇಳಿದರೆ ನಾವು ಹೇಗಿದ್ದೇವೆ ಅಂದರೆ ನಮ್ಮದು ಬ್ಯೂಟಿ ಹೇಗಿದೆ ಹೊರಗಿಂದ, ಅಥವಾ ನಾವು ಎಷ್ಟು ಮೇಕಪ್ ಮಾಡ್ತೇವೆ ಅದರ ಮೇಲೆ ಜಡ್ಜ್ ಮಾಡ್ತಾರೆ. ಅದಕ್ಕೆ ನಾನು ಯೂಟ್ಯೂಬರ್ ಆಗಿರೋದಕ್ಕೆ ನನಗೇನೋ ಒಂದು ಖುಷಿ. ಏನಂತ ಹೇಳಿದರೆ, ಇವಾಗ ಸಬ್ಸ್ಕ್ರೈಬರ್ಗಳು ನನ್ನನ್ನು ಹೊರಗೆ ಯಾರಾದರೂ ಮಾತಾಡಿಸ್ತಾರೆ ಅಂತ ಹೇಳಿದರು ಯೂಟ್ಯೂಬರ್ ಅಂತ ಹೇಳಿಯೇ ಮಾತಾಡಿಸೋದು. ಅನುಷಾ ನೀವು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತೀರಲ್ಲ ಅಂತ ಹೇಳಿ. ಹಾಗೆ ಅದೊಂದು ಖುಷಿ ನನಗೆ. ಮತ್ತು ನನಗೆ ಸಿಕ್ಕಿರುವ ಆಡಿಯನ್ಸ್ ಇದ್ದಾರಲ್ಲ, ಬೆಸ್ಟ್ ಆಡಿಯನ್ಸ್. ಯಾಕಂದರೆ ನಾನೇನು ತಪ್ಪು ಮಾಡಿದರೂ ಬುದ್ಧಿ ಹೇಳ್ತಾರೆ, ನಂಗೆ ಹುಷಾರಿಲ್ಲಾದರೆ ಕೇರ್ ಹೇಳ್ತಾರೆ, ಹುಷಾರಾಗಿರಿ, ಧೈರ್ಯ ಹೇಳ್ತಾರೆ, ಪ್ರೀತಿ ಕೊಡ್ತಾರೆ ಅಂತ ಹೇಳೋದು ಏನೋ ಒಂದು ಖುಷಿ ನನಗೆ. ಹಾಗೆ ಅದು ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಲ್ಲಿ ಮಾತ್ರ ಸಿಗಲಿಕ್ಕೆ ಸಾಧ್ಯ. ಬೇರೆ ಯಾವ ಪ್ಲ್ಯಾಟ್ಫಾರ್ಮಲ್ಲಿ ನೀವು ವೀಡಿಯೋ ಮಾಡಿ ಹಾಕಿ ಏನು ಹಾಕಿ ಕನ್ಸರ್ನ್ ಅಂತ ಸಿಗೋದುಂಟಲ್ಲ, ಅದು ಯೂಟ್ಯೂಬಿಂದ ಮಾತ್ರ. ಹತ್ರ ಬಂದೆ. ಇವತ್ತು ಉಂಟಲ್ಲ ಬಿಸಿಲಿಲ್ಲ, ಮೋಡ ಅಂತ ಹೇಳಿದರೆ ಮೋಡ, ಕತ್ತಲು ಕತ್ತಲಾಗಿದೆ. ಈಗಲೇ ಗಂಟೆ 11 ಆದಷ್ಟೇ. ಅವನೊಬ್ಬ ಕಾಣಿಸೋದೇ ಇಲ್ಲ ಅಂತ ನಂಗೆ ಅವನನ್ನು ಹುಡುಕುವುದೇ ಒಂದು ಕೆಲಸ.
ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿ ಅನ್ನ ಎಲ್ಲ ಮಾಡಿಟ್ಟು ಈಗ ನಾನು ದನಗಳ ಹತ್ರ ಬಂದೆ ಆಯಿತಾ. ಆವಾಗ ಇಬ್ಬರು ಹೆಂಗಸರು ಕಾಣಿಸ್ತಿದ್ರು, ಇವಾಗ ಅವರಿಬ್ಬರು ಕಾಣಿಸ್ತಿಲ್ಲ. ಅವ್ರದ್ದು ಮಗ ಒಬ್ಬ ಇದ್ದಾನೆ ಇಲ್ಲಿ. ನನಗೆ ಇವರನ್ನು ಹುಡುಕುದೇ ಒಂದು ಕೆಲಸ ಆಗ್ತದೆ. ಹಾಂ, ಈಗ ಕಟ್ಟಿ ಹಾಕಿ ಹೋಗೋದು. ಯಾಕಂತ ಹೇಳಿದರೆ ಇನ್ನು ಮಧ್ಯಾಹ್ನ ಅವರಿಗೆ ಊಟ ಕೊಟ್ಟಾದ ಮೇಲೆ ನಾನು ಊಟ ಮಾಡಿ ಪುಟಕನಿಗೆ ತಿನ್ನಲಿಕ್ಕೆ ಹಾಕಿ ಅವಳಿಗೆ ನೀರೆಲ್ಲ ಹಾಕಿ ಮತ್ತೆ ತುಂಬ ಹೊತ್ತಾಗ್ತದೆ ಬರುವಾಗ. ಮತ್ತು ನಾನು ಊಟ ಆದಮೇಲೆ ಒಂದು ಸ್ವಲ್ಪ ಅರ್ಧ ಗಂಟೆ ರೆಸ್ಟ್ ತಗೊಳ್ತೇನೆ. ಆ ಗ್ಯಾಪಲ್ಲಿ ಅವರು ಎಲ್ಲಿಯಾದರೂ ಹೋಗಿಬಿಟ್ರೆ ನನಗೆ ಹುಡುಕ್ಲಿಕ್ಕೆ ಕಷ್ಟ ಅಲ್ಲ. ಈಗ ಎಲ್ಲೆಲ್ಲಿ ಇದ್ದಾರೆ ಅಲ್ಲಲ್ಲಿ ಕಟ್ಟಿ ಹಾಕಿ ಬರೋದು. ಸಿಕ್ಕಿದ್ರು ಕಟ್ಟಿ ಹಾಕಿದೆ ನಾನು. ಇಲ್ಲಿ ಹೀಗೆ ಸೊಪ್ಪುಂಟು, ಈಚೆ ಸಹ ಒಳಗೆ ಸೊಪ್ಪುಂಟು. ಹಾಗೆ ನಮ್ಮ ಇನ್ನೊಬ್ಬಳು ಅಲ್ಲಿದ್ದಾಳೆ, ಅವಳೊಂದು ಸಹ ಸಿಕ್ಕಿದಲ್ಲೇ ಕಟ್ಟಿ ಹಾಕಿದ್ದೆ ನಾನು. ಇನ್ನು ಹೋಗುದು ಮನೆಗೆ. ಈಗ ಇಲ್ಲಿದ್ದಾಳೆ ಸುಂದರಿ. ಚುಬ್ಬಮ್ಮ ಇವು ನಮ್ಮ AB de Villiers, ನಮ್ಮ ಜಮೀಕಾ, ಚೋಜಿಷ್ಟಿಕ, ಇವಳಿಗೆ ಸುಬ್ಬಿ. ಅಣ್ಣ ತಮ್ಮ ಇಬ್ಬರು ಇಲ್ಲಿದ್ದಾರೆ. ಸಿನಿಬಾ, ಚುಪ್ಪಿ ಬಾಬು. Tea time. ಅಪ್ಪ ಹುಣಸೆ ಅಲ್ಲ ಎಂತ ಇದು ಉಂಡೆ ಹುಳಿಯದ್ದು ಬೀಜ ಸಪ್ರೇಟ್ ಮಾಡ್ತಾ ಇದ್ದಾರೆ. ಶನ್ನು ಬಂದಿದ್ದಾನೆ. ಶನ್ನು ಶನ್ನು ಹಾಕ್ತಾರೆ ಹಾಕ್ತಾರೆ. ನಾನು ದನಗಳನ್ನು ಕರ್ಕೊಂಡು ಹೋಗುವ ಅಂತ ಹೊರಟೆ. ನನಗೊಂದು ಸಿಕ್ಕಿತು ನೋಡಿ. ಇದು ನೋಡಿ, ಇದು ಫೋಕಸ್ ಆಗು ಮರೆ. ಹಾಂ, ಇದು ಎಂತ ಹೇಳಿ ಕೆಂಬೂತ ಅಂತ ಹಕ್ಕಿ ಹೇಳ್ತೀರಲ್ಲ ನೀವು, ನಾವು ಕುಪ್ಪುಲು ಅಂತ ಹೇಳ್ತೇವೆ. ಆ ಹಕ್ಕಿದು ದೋಸೆ, ನಾವು ದೋಸೆ ಅಂತ ಹೇಳ್ತಿದ್ವಿ ಚಿಕ್ಕ ಇರುವಾಗೆಲ್ಲ. ಇದು ಮದ್ದಿಗೆಲ್ಲ ಯೂಸ್ ಆಗ್ತದಂತೆ. ಸೊ ಎಂತ ಯೂಸ್ ಆಗ್ತಂತ ನಂಗೆ ಗೊತ್ತಿಲ್ಲ. ನಾವು ಚಿಕ್ಕ ಇರುವಾಗ ಇದಕ್ಕೆ ದೋಸೆ ಅಂತ ಹೇಳ್ತಿದ್ವಿ. ಅಂದರೆ ಆ ಹಕ್ಕಿದು ಹಿಕ್ಕೆ ಅಲ್ವಾ. ಸೊ ನೋಡಿ, ಸುಮಾರು ನಾವು ಚಿಕ್ಕ ಇರುವಾಗ ಇದಕ್ಕೆ ದೋಸೆ ಅಂತ ಹೇಳ್ತಿದ್ವಿ, ಕುಪ್ಪುಳಿದು ದೋಸೆ ಅಂತ. ಮತ್ತು ಎಂತಂತೇಳಿದರೆ ಎಂತಕ್ಕೂ ಯೂಸ್ ಆಗ್ತದೆ ಅಂತ ಅನಿಸ್ತದೆ, ನನಗೆ ಗೊತ್ತಿಲ್ಲ. ಮುಂಚೆ ಎಲ್ಲ ನನ್ನ ಅಮ್ಮ ಇದನ್ನು ಎತ್ತಿಡ್ತಿದ್ರು, ಯಾಕೆಂದು ಗೊತ್ತಿಲ್ಲ ಮಾತ್ರ. ಸೊ ನಿಮಗೆ ಗೊತ್ತಿದ್ದರೆ ಹೇಳಿ ಆಯಿತಾ. ದನಗಳು ಕರ್ಕೊಂಡು ಬಂದು ಅವರಿಗೆ ತಿನ್ನಲಿಕ್ಕೆಲ್ಲ ಹಾಕಿ ಕುಡಿಲಿಕ್ಕೆಲ್ಲ ನೀರು ಕೊಟ್ಟು ಇವಾಗ ಹುಲ್ಲಿಗೆ ಬಂದಾಯಿತಾ. ನಮ್ಮಲ್ಲಿ ಇವತ್ತು ಪ್ಲಂಬರ್ ಬಂದಿದ್ದರು. ಪ್ಲಂಬರ್ ಅಂತೇಳಿದರೆ ಅವರ ಹೆಸರು ಎಂತ ನಂಗೆ ಗೊತ್ತಿಲ್ಲ. ಅದು ಇದು ಬಾತ್ರೂಮಿಗೆ ಅದೆಂತ ಪೈಪಿಂಗ್ ಎಲ್ಲ ಸೆಟ್ ಮಾಡಲಿಕ್ಕೆ ಬರ್ತಾರಲ್ಲ, ಶವರೆಲ್ಲ ಇಡಲಿಕ್ಕೆ ಬರ್ತಾರೆ ಅಲ್ಲ, ಅವ್ರು ಬಂದಿದ್ದರು. ಅವರಿಗೆಲ್ಲ ಸ್ಯಾಲ್ರಿ ಕೊಟ್ಟು ಈಗ ಬಂದೆ, ಅವರೀಗ ಹೊರಡ್ತಾರೆ ಅಂತೆ. ಹಾಗೆ ಅವ್ರದ್ದು ಅದೇ ಸ್ಯಾಲ್ರಿ ಕೊಡುವಷ್ಟರಲ್ಲಿ ನನಗೆ ತುಂಬ ಟೈಮ್ ಆಯಿತು. ಮತ್ತು ಅವರು ಅದೆಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ನಾನು ಪೇ ಮಾಡಿ ಈಚೆ ಬಂದೆ. ಈಗಲೇ ಗಂಟೆ 4 ಆಯಿತು. ನನಗೆ 4:45ಕ್ಕೆ ಹಾಲು ಕರಿಬೇಕಲ್ಲ, ಹಾಗೆ ಬೇಗ ಹುಲ್ಲಾಗಬೇಕು. ರಪ್ಪ ಹುಲ್ಲು ಮಾಡಿ ಹೋಗುವ. ಇವು ನೀರಲ್ಲಿ ಮುಳುಗುದು, ಹೀಗೆ ಬಂದು ಹೊರಳಾಡುದು. ಅವರಿಬ್ಬರು ನೋಡಿ ದೋಸ್ತಿಗಳು, ಪಡಿಕಲ್ಲು ಮತ್ತು ಟಿಂಕಿ. ಅವನ ಮುಖ ಎಲ್ಲ ಹಿಡಿಯುವುದು ನೋಡಿ, ಅವ ಫ್ರಂಟಿಂದ ಮುಖ ಹಿಡಿತಿದ್ದಾನೆ. ಗುಂಡಣ್ಣಗಳು ನನ್ನ ಎರಡು. ಹಾಕೊಳ್ಳಿ ಹಾಕೊಳ್ಳಿ. ಅಯ್ಯೋ, ಅವನಿಗೆ ಸಹ ಖುಷಿ ಆಗ್ತದೆ, ಟಿಂಕಿಗೆ ಸಹ. ಅವನೊಟ್ಟಿಗೆ ಫಾಲೋ ಮಾಡಿಕೊಂಡೇ ಹೋಗ್ತಾನೆ. ಅಯ್ಯಯ್ಯಯ್ಯೋ, ಅದು ನೋಡಿ ಪ್ರೀತಿ ಅವನದು. ಪಡ್ಡಿ, ಏ ಪಡ್ಡಿ, ಬೇಕಿದ್ರೆ ಅವನ ಬೆನ್ನ ಮೇಲೆ ಸಹ ಕೂರುವ ಅವನು ಅಷ್ಟು ಕೊಳಿಯೋದು ನೋಡಿ, ಕಾಲು ಕಚ್ಚುದು. ಈಗ ಟಿಂಕಿ ಎಲ್ಲರೂ ಮುಂದೆ ಹೋದರೆ ಅವನೊಟ್ಟಿಗೆ ಸಹ ಫಾಲೋ ಮಾಡ್ತಾನೆ. ಆಯಿತು ಒಂದು ಕಟ್ಟ. ಇದನ್ನು ಕಟ್ಟಿದ್ದು ಎರಡು ಬಳ್ಳಿಯಾಗಿ ಕಟ್ಟಿದ್ದೆ, ಯಾಕಂತೇಳಿದರೆ ಒಂದು ಮಗಚಲಿಕ್ಕಾಗಿತ್ತು ಅಂತ ಅದಕ್ಕೆ ಇನ್ನೊಂದು ಕಟ್ಟಿದೆ. ತಗೊಂಡೋಗುದು ಹೇಗೆ ಗೊತ್ತಿಲ್ಲ, ನೋಡುವ. ಹುಲ್ಲಾಯಿತು, ಹುಲ್ಲು ಮಾಡಿ ಮನೆಗೆ ಹೋಗ್ತಾ ಇದ್ದೇನೆ. ಇನ್ನು ಹಾಲು ಕರೆದು ಡೈರಿ ಕೊಂಡು ಹೋಗಬೇಕು. ಹಾಗೆ ಬೇಗ ಬಂದೆ, ಒಂದು 4:32 ಆಯಿತು. ಹಾಫ್ ಆ್ಯನ್ ಅವರಲ್ಲಿ ಹುಲ್ಲಾಯಿತು ಮಾತ್ರ ನನಗೆ. ಅದನ್ನು ಕಟ್ಟ ಕಟ್ಟಿಟ್ಟು ಅಪ್ಪನಿಗೆ ಕಾದೆ, ಅವ್ರು ಬರಲಿಲ್ಲ, ನಾನು ಸೀದಾ ಬಂದೆ. ಇನ್ನು ಹಾಲು ಕರೆದು ಕೊಟ್ಟು ಬಂದ ಮೇಲೆ ತಗೊಂಡು ಬರ್ಬೋದು. ಹಾಲು ಕರ್ದಾಯಿತು, ತಗೊಂಡು ಹೋಗ್ತಿದ್ದೇನೆ. ನನ್ನನ್ನು ಬೀಳ್ಕೊಡ್ಲಿಕ್ಕೆ ಇವರಿಬ್ಬರು ಬರ್ತಿದ್ದಾರೆ. ಗೇಟ್ ತನಕ ಬಂದು ನನ್ನನ್ನು ಬೀಳ್ಕೊಟ್ಟು ಹೋಗುದವರು.
Hello guys, good morning. ಇವತ್ತು ನಾನು ವ್ಲಾಗು ಅಪ್ಲೋಡ್ ಮಾಡಲಿಲ್ಲ, ಅಂದರೆ ನಿನ್ನೆದು ವ್ಲಾಗ್ ಹೋಗಲಿಲ್ಲ, ತುಂಬ ಲೇಟ್ ಆಯಿತು. ವೆಯ್ಟ್ ಮಾಡಿ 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 ನೆಟ್ವರ್ಕೇ ಸಾಕಾಗ್ತಿರಲಿಲ್ಲ. ಹಾಗಾಗಿ ಮೊನ್ನೆ ಹೋಗೋ ಪ್ಲೇಸಿಗೆ ಹೋಗ್ಲಿಕ್ಕಾಗಲಿಲ್ಲ ನನಗೆ. ಅದಕ್ಕೆ ನಿನ್ನೆ ವ್ಲಾಗ್ ಒಟ್ಟಿಗೆ ಇವತ್ತಿದು ಸಹ ಹಾಕ್ತಿದ್ದೀನಿ ನಾನು, ಆ್ಯಡ್ ಮಾಡಿ ಎಡಿಟ್ ಮಾಡಿ ಹಾಕ್ತಿದ್ದೇನೆ. ಹಾಗೆ ಇವತ್ತು ಬೆಳಗ್ಗೆ ಎಂಥ ವ್ಲಾಗ್ ಮಾಡಲಿಲ್ಲ, ಬೆಳಗಿನ ಕೆಲಸ ಎಲ್ಲ ಆಯಿತು. ಇವತ್ತು ನನ್ನ ಫ್ರೆಂಡ್ ಸಿಗ್ತೇನೆ ಅಂತ ಹೇಳಿದಾಳೆ. ಅಂದರೆ ಡಿಗ್ರಿ ಆದಮೇಲೆ ಒಂದು ಸಲ ಏನೋ ಸಿಕ್ಕಿದ್ಲು, ಆಮೇಲೆ ಸಿಗಲೇ ಇಲ್ಲ. 2022 ಇಂದ ಸಿಗಲೇ ಇಲ್ಲ, ಇವತ್ತೇ ಸಿಗ್ತಿರೋದು. ಅವಳು CA ಮಾಡ್ತಿರೋದು, ಕಾಲೇಜಿಗೆ ಬಂದಿದ್ಲು, ಹಾಗೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೇನೆ ಸಿಗುವ ಅಂತ ಹೇಳಿದ್ಲು. ಹಾಗಾಗಿ ಅವಳನ್ನು ಮೀಟ್ ಮಾಡಲಿಕ್ಕೆ ಹೋಗ್ತಿದ್ದೇನೆ, ನಿಮಗೆ ಕೂಡ ಮೀಟ್ ಮಾಡಿಸ್ತೇನೆ, ಬನ್ನಿ ಹೋಗುವ. ಹೊರಟಾಯಿತು. ಅವಳು ಬಂದು ಆವಾಗಲೇ ವೆಯ್ಟ್ ಮಾಡ್ತಾ ಇದ್ದಾಳೆ. ನನಗೆ ಯಾರನ್ನು ವೆಯ್ಟ್ ಮಾಡಿಸ್ಲಿಕ್ಕೆ ಇಷ್ಟ ಇಲ್ಲ ಇವತ್ತೇ. ಅಂದರೆ ವರ್ಕರ್ಸ್ ಇದ್ದಾರೆ, ಅವರಿಗೆಲ್ಲ ತಿಂಡಿ ಚಹಾ ಎಲ್ಲ ಮಾಡಿಟ್ಟು ಊಟಕ್ಕೆಲ್ಲ ರೆಡಿ ಮಾಡಿಟ್ಟು ಇವಾಗ ಹೋಗ್ತಿದ್ದೇನೆ ನಾನು. ಹೋಗಿ ಮೀಟ್ ಮಾಡಿ ಬರುವ. ಇದು ನನ್ನ best friend, PUCಯಿಂದ ಹಿಡಿದು ಡಿಗ್ರಿ ತನಕ ನನ್ನ ಮಾಮಿಯ ಹೋಟೆಲಲ್ಲಿ ಬಂದಿದ್ದಾರೆ. ಮಾಮಿ ನಿಮ್ಮನ್ನು ಎಲ್ಲರೂ ಕೇಳ್ತಾರೆ, ಮಾಮಿ ಎಷ್ಟು ಚಂದ ಇದ್ದಾರೆ ನಿಮ್ಮ ಮಾಮಿ ಅಂತ. ನಮ್ಮ pizza ಎಲ್ಲ ತಿಂದಾಯ್ತು, ನಾವಿಬ್ರು ಇಲ್ಲಿ ಶಾಪಿಂಗ್ಗೆ ಬಂದಿದ್ದೇವೆ. ಇವತ್ತು ನಮ್ಮ ಪ್ರಜ್ಞಾಕ ಮತ್ತೆ ಧನರಾಜನ್ನ ಬಂದಿದ್ದಾರೆ. ನಂದು Anusha krishna Nayak vlogs ಅಂತ ಉಂಟು. Thank you.
Comment ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you, bye.
Bye.
Rubber band ತಗೊಂಡ ಇವಳು? ರಬ್ಬರ್ ಬ್ಯಾಂಡ್ ಇಲ್ಲಿಂದ ತಗೊಳ್ತಿದ್ದಾಳೆ, ಮಂಗಳೂರಲ್ಲಿ ಇರುದು ಇವಳು. ಅಲ್ಲಿ ರಬ್ಬರ್ ಬ್ಯಾಂಡೇ ಇಲ್ಲ ಅಂಗಡಿಯಲ್ಲಿ.
ಅಲ್ಲಿ ಉಂಟು, ನಂಗೆ ಸಿಗುದಿಲ್ಲ.
ಹಾ, ಆದ್ರೂ ನಮ್ಮ ಊರೇ ಚಂದ. ಈಗ ಇದು ಸೊಂತೆಗೋ ಸೇಮ್ ಹಾಗೆ ಉಂಟು.
ಅದು ಬೇಡ, ಇದೆಂತ ಮತ್ತೆ?
ತಗೊಂಡಿಲ್ಲ. ಇದೆಲ್ಲ ಉಂಟು. ಇದು ಎಲ್ಲ ನೋಡು ಮಕ್ಕಳದು. ಒಂದು ಫ್ರೆಂಡ್ ಸಿಕ್ಕಿದ್ಲು. ಇನ್ನು ನಾವು ಹೊರಡುದು, ನಮ್ಮದೇ ಶಾಪಿಂಗ್ ಎಲ್ಲ ಆಯಿತು. ಎಂತ ಶಾಪಿಂಗ್ ಮಾಡಲಿಲ್ಲ, ಸಿಕ್ಕಿದ್ದು ಅದು ಇದು ರಬ್ಬರ್ ಬ್ಯಾಂಡ್ ತಗೊಳೋದಷ್ಟೇ. ಮತ್ತು ಇವತ್ತು dhanraj achar ಸಿಕ್ಕಿದ್ರು ಆಯಿತಾ. ಅವರು ಸ್ವಲ್ಪ ಬ್ಯುಸಿ ಇದ್ದರು, ಟೆಂಪಲ್ಗೆ ಹೋಗ್ತಾ ಇದ್ರು, ನಾವು ಬರ್ತಾ ಇದ್ದೆವು. ಹಾಗೆ ಒಂದು ಸ್ವಲ್ಪ ವ್ಲಾಗ್ ಮಾಡಿದೆ. ನನಗೆ ನನ್ನ ಫೇವ್ರೇಟ್ ಅವರಿಬ್ಬರು ಕೂಡ, ಪ್ರಜ್ಞಾಕ ಮತ್ತು ಧನು ಅಣ್ಣ. ಹಾಗೆ ಅವರು ತುಂಬ ಮಾತಾಡಿದರು. ಇನ್ನು ನಾನು ಮನೆಗೆ ಹೋಗೋದು, ಇವಳು ಮನೆಗೆ ಹೋಗೋದು. ಇವಳು ಸ್ಕೂಟಿಯಲ್ಲಿ ಬಂದದ್ದು, ನಾನು ಸ್ಕೂಟಿಯಲ್ಲಿ ಬಂದದ್ದು. ಹಾಗೆ.